ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಇಂಡಿ ರೈಲ್ವೆ ನಿಲ್ದಾಣದಿಂದ ಹಲಸಂಗಿ ಗ್ರಾಮದ ಮೂಲಕ ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಸುಧಾರಣೆ ಸುಮಾರು ಆರು ಕಿಲೋಮೀಟರ್ ರಸ್ತೆ ಅಗಲೀಕರಣ ಭೂಮಿ ಪೂಜಾ ಸಮಾರಂಭ ನಾಗಠಾಣ ಶಾಸಕ ವಿಠಲ್ ಕಟಕದೊಂಡ ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಶಾಸಕ ವಿಠಲ್ ಕಟಕದೊಂಡ ಮಾತನಾಡಿ, ಸರ್ಕಾರದಿಂದ ಸಾಮಾನ್ಯರಿಗೆ ಪಂಚ ಗ್ಯಾರಂಟಿ ಭಾಗ್ಯಗಳಿಂದ ತುಂಬಾ ಅನುಕೂಲವಾಗಿದ್ದು, ಜನರ ಹಿತದೃಷ್ಟಿ ಸಲುವಾಗಿ ಹಲವಾರು ಕಾರ್ಯಗಳನ್ನು ಮಾಡಲಾಗಿದೆ ಎಂದು ಹೇಳಿದರು. ಇದಲ್ಲದೆ ಹಲಸಂಗಿಯಲ್ಲಿ ಮಠ ಮಂದಿರಗಳಿಗೆ ಸುಮಾರು ಯೋಜನೆಗಳು ಸರ್ಕಾರದಿಂದ ಮಾಡಲಾಗಿದೆ ಎಂದು ಹೇಳಿದರು. ಸಿದ್ದರಾಮ್ ಕೊಟ್ಟಲಗಿ ನಮ್ಮ ಮಾಧ್ಯಮದ ಮುಖಾಂತರ ಮಾತನಾಡಿ, ನಮ್ಮ ಶಾಸಕರಿಂದ ಗ್ರಾಮಕ್ಕೆ ತುಂಬಾ ಅನುಕೂಲವಾಗಿದ್ದು, ಗ್ರಾಮಕ್ಕೆ ಸುಮಾರು ವರ್ಷಗಳಿಂದ ರಸ್ತೆ ಹಾಳಾಗಿದ್ದು, ಇವಾಗ ನಮ್ಮ ಶಾಸಕರಿಂದ ಒಳ್ಳೆಯ ಸುಧಾರಣೆ ಆಗಿದೆ ಎಂದು ಅಭಿನಂದನೆಗಳು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಾಜೇಂದ್ರ ಕಟ್ಟಿಮನಿ ಮಾತನಾಡಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. Mallikarjun Walikar, R A Patil, Nagendra Kottalgi, Kantu Sahukar, T K Begar, Dhannemiya Peerzade, Sheelvant Adki, Jattappa Koli, Basavaraj Jiddimani ಹಾಗೂ ಗ್ರಾಮಸ್ಥರು ಈ ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸಿದ್ದಯ್ಯ ಹಿರೇಮಠ್.
ನಮ್ಮಲ್ಲಿ ಬಂದ ಅಂದ್ರೆ ಹೊಡೆದ್ರೆ ದಸೂರದಿಂದ ಶಿವನಿಗೆ ಎಲ್ ಟಿ ಒಂದು ನೂರ ಅರವತ್ತೆರಡು ಕಿಲೋಮೀಟರ್ ರಸ್ತೆ ಐತಿ. ಒಂದು ನೂರ ಅರವತ್ತೆರಡು ಕಿಲೋಮೀಟರ್. ಇಲ್ಲಿ ಚಡ್ಚಾಣಕ್ಕೆ ಬರ್ಬೇಕಾದ್ರೆ ಎಪ್ಪತ್ತು ಕಿಲೋಮೀಟರ್ ಚಡಚಣ ಟು ಬಿಜಾಪುರ, ಮುಂದೆ ಹತ್ತು ಕಿಲೋಮೀಟರ್ ದಸೂರ, ಮುಂದೆ ಮೂವತ್ತೈದು ಕಿಲೋಮೀಟರ್ ಉಮರಜ, ಶಿವಣಿಗೆ ಮೂವತ್ತೈದು ಕಿಲೋಮೀಟರ್, ಎಂಟು ಕಿಲೋಮೀಟರ್ ಶಿವಣಿಗಿದಿಂದ ತಾಂಡೆ, ಅಂದ್ರೆ ವಿಜಾಪುರದಿಂದ ಮೂವತ್ತೈದು ಕಿಲೋಮೀಟರ್. ಹೀಗೆ ಒಟ್ಟು ಒಂದು ನೂರ ಅರವತ್ತೆರಡು ಕಿಲೋಮೀಟರ್ ಪುಣ್ಯಾತ್ಮ ಒಳದ ಕೊಟ್ಟಾನ. ಅವನ ಅವನು ಏನ್ ಹೇಳ್ಬೇಕು ನಾ, ಇನ್ನು ಅಭಿವೃದ್ಧಿ ಯಾವ ಕಡೆ ಆಗಬೇಕು? ಮತ್ತು ಇವು ಬರೇ ಇದೇ ಅಲ್ಲ, ಬಿಜಾಪುರ ಸಿಟಿಯು ಹತ್ತು ವಾರ್ಡ್ ಬರ್ತಾವ ನನಗೆ, ಹತ್ತು ವಾರ್ಡ್ ಅರವತ್ತು ಸಾವಿರ ವೋಟರ್ಸ್ ಬಿಜಾಪುರ್ನಾಗ ಅದಾರ. ಮತ್ತ್ ನಾ ಎಕಾಡಿ ಹೋಗ್ಬೇಕು, ಎಕಾಡಿ ಬರ್ಬೇಕು, ಅಭಿವೃದ್ಧಿ ಎ- ಎ- ಎಲ್ಲಿಂದ ಮಾಡಬೇಕು ಅನ್ನೋದು ಒಂದು ಯೋಚನೆ ಬರ್ತೈತಿ. ಬಂಧುಗಳೇ, ಆದಾಗ್ಯೂ ಸಹಿತ ನಾನು ಶಾಸಕನಾದ ಮೇಲೆ, ನಾನು ರೈತನ ಮಗನಾದ ನಾನು, ನನಗೆ ಪಕ್ಕಾ ಗೊತ್ತೈತಿ ರೈತರಿಗೆ ಎಷ್ಟು ತೊಂದರೆ ಇರ್ತೈತಿ ಅಂತ ಹೇಳಿ. ಏನ್ ಮಾಡಿದ್ರೆ ರೈತರಿಗೆ ಒಳ್ಳೇದಾಗ್ತೈತಿ ಅನ್ನುವಂತ ಯೋಚನೆಯನ್ನ ಮಾಡಿ ಪ್ರಪ್ರಥಮದಲ್ಲಿ ನಾನು ಆರಿಸಿ ಬಂದ ಮ್ಯಾಗ ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಬರ್ದೆ, ನನಗೆ ಎಕ್ಸ್ಟ್ರಾ ಒಂದು ಟಿ ಎಂ ಸಿ ನೀರು ಕೊಡ್ಬೇಕು ನೀವು ಕೆನಾಲ್ಕ ಅಂತ ಹೇಳಿ K B J N L M ಡಿಗೂ ಮತ್ತು ಮುಖ್ಯಮಂತ್ರಿಗೂ ಬರೆದು ಲೆಟರ್ ಬರೆದು ನಾನು ಆರಿಸಿ ಬಂದ ತಕ್ಷಣ ಮೊದಲನೇ ಕೆಲಸ ಅದೇ ಮಾಡಿದ್ ನಾನು. ಒಂದು ಕಿಲೋಮೀಟರ್ ಎಕ್ಸ್ಟ್ರಾ, ಸಾರಿ, ಒಂದು ಟಿ ಎಂ ಸಿ ಈ ಸರ್ತಿ ಅರ್ಧ ಟಿ ಎಂ ಸಿ ನೀರು ಈ ಸರ್ತಿ ಕೊಟ್ಟಾರ. ನಾನು ಮತ್ತೆ ಒಂದು ಟಿ ಎಂ ಸಿ ನೀರು ಕೇಳಿದ್ದೆ. ಎಲ್ಲಕ್ಕಿಂತ ಮುಖ್ಯ ರೈತರಿಗೆ ಏನ್ ಬೇಕಪ್ಪ ಅಂದ್ರೆ ನೀರ್ ಬೇಕು. ನೀರು ಸಫಿಶಿಯಂಟ್ ಐತಪ್ಪ ಅಂದ್ರೆ ಎರಡನೇ ಕೆಲಸ ಏನಪ್ಪಾ ಅಂದ್ರೆ ವಿದ್ಯುತ್ ಶಕ್ತಿ.
ನನ್ನ ಕ್ಷೇತ್ರದಲ್ಲಿ ಸುಮಾರು ಎಷ್ಟು ಸಬ್ಸ್ಟೇಷನ್ ತಗೊಂಡಿನಪ್ಪ ಅಂದ್ರೆ, ಒಂದು ಸಾಧಾರಣ ವಿಜಯಪುರ ಜಿಲ್ಲಾದೊಳಗೆ ಇರ್ಲಾರ್ದಂತ ಸಬ್ಸ್ಟೇಷನ್ ನನ್ನ ಕ್ಷೇತ್ರದಲ್ಲಿ ಐತಿ. ಅಂದ್ರೆ ಏಳು ಸಬ್ ಸ್ಟೇಷನ್ಗಳನ್ನ ಈಗಾಗಲೇ ತಗೊಂಡಿನಿ. ಅದರಲ್ಲಿ ನಾಲ್ಕು ಚಾಲು.
ಶಾಸಕರು ಏನದೋ ಗೊತ್ತಿಲ್ಲ, ಹಲಸಂಗಿ ಭಾಗಕ್ಕೆ, ಈ ನಮ್ಮ ಚಡಚಣ ಭಾಗಕ್ಕೆ ಅವ್ರಿದ್ದಾಗ ಕಂಟಿನ್ಯೂ ನೀರ್ ಇರ್ತಾವ ಬ್ಯಾಸಿಗೆ ಒಳಗೆ. ಅದೊಂದು ನಮ್ಮದು ಪುಣ್ಯ ಅದು. ಆ ಶಾಸಕರಿಗೆ ಅರಿವು ಅದ. ಯಾಕಪ್ಪ ಅಂದ್ರೆ ಅವರು ಒಂದು ಬಡ ಕುಟುಂಬದಿಂದ ಬಂದವರು, ಶಾಸಕರಾದವರು.
ಒಂದೇ ಫೋನ್ ಹೊಡೆದ್ರೆ ಮರ್ದಿನ ಸರ್, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಸರ್. ಏನ್ರಿ ಸರ್, ನಮ್ಮ ಊರ ಅಭಿವೃದ್ಧಿ ಮ್ಯಾಲಿಂದ ಕೆಳಗಿನ ತರ ಆ ದಿನ್ನಿ ಒಂದ್ ಸ್ವಲ್ಪ ಮಾಡಿರ ಸರ್. ಅದಕ್ಕೊಂದ್ ಸ್ವಲ್ಪ ಫೂಲ್ ಹಾಕಿ ಎತ್ತರ ಸ್ವಲ್ಪ ಮಾಡ್ಬೇಕು ಸರ್. ಒಟ್ಟೆ ಊರವ್ರು ಏನು ಮಾತಾಡ್ಲಾರ್ದಂಗ ಗೌರ್ಮೆಂಟ್ ಮಾಡ್ಕೊಂಡ್ ಹೋಗ್ಬೇಕು ಸರ್. ಅಟ್ಟೆ ವಿನಂತಿ ಸರ್ ನಮ್ದು. ಹಾ ರೀ. ಊರ ಅಭಿವೃದ್ಧಿ ಆಗ್ಬೇಕ್ರಿ, ಎರಡು ಕೈ ಗ್ರಾ ಗಟ್ರ ಆಗ್ಬೇಕು ಸರ್.
ತಮ್ಮ ಹೆಸರು?
ರಾಜೇಂದ್ರ ಕಟ್ಟಿಮನೆ ಅಂತ ಹೇಳಿ, ಮಾಜಿ ಗ್ರಾಮ ಸದಸ್ಯ.
ಓಕೆ.